Hello family, welcome to YouTube channel.
ಒಂದು ಸಣ್ಣ, ಮುದ್ದಾದ ನಾಯಿ ಇತ್ತು. ಅದರ ಹೆಸರು ಮಿನಿ. ಒಂದು ದಿನ ಮಿನಿ ತನ್ನ ಮಾಲೀಕರ ಜೊತೆ ದೋಣಿಯಲ್ಲಿ ಸಮುದ್ರ ಪ್ರಯಾಣಕ್ಕೆ ಹೋಗಿತ್ತು. ಆದರೆ ದೊಡ್ಡ ಬಿರುಗಾಳಿ ಬಂದಾಗ ದೋಣಿ ಮುಳುಗಿಹೋಯಿತು. ಮಿನಿ ಒಂಟಿಯಾಗಿ ಸಮುದ್ರದ ಮಧ್ಯದಲ್ಲಿ ಒಂದು ಚಿಕ್ಕ ತೇಲುವ ಮರದ ತುಂಡಿನ ಮೇಲೆ ಉಳಿದುಕೊಂಡಿತು. ಮೊದಲ ದಿನ ಮಿನಿ ಭಯದಿಂದ ನಡುಗುತ್ತಿತ್ತು. ಆದರೆ ಅದು ಧೈರ್ಯವಾಗಿ ಮರದ ಮೇಲೆ ಕುಳಿತು ಸೂರ್ಯನ ಬಿಸಿಲನ್ನು ಎದುರಿಸಿತು. ಸಮುದ್ರದಲ್ಲಿ ತೇಲುವ ಮೀನುಗಳನ್ನು ನೋಡಿ ಅದಕ್ಕೆ ಸ್ವಲ್ಪ ಆಶ್ಚರ್ಯವಾಯಿತು. ಎರಡನೇ ದಿನ ಮಿನಿಗೆ ಹಸಿವಾಯಿತು. ಆಗ ಒಂದು ಚಿಕ್ಕ ಮೀನು ಮರದ ಬಳಿ ತೇಲಿಬಂತು. ಮಿನಿ ತನ್ನ ಚಿಕ್ಕ ಕೈಗಳಿಂದ ಅದನ್ನು ತಿಂದು ಬದುಕಿತು. ಮೂರನೇ ದಿನ ಒಂದು ಸಣ್ಣ ಮಳೆ ಬಂತು. ಮಿನಿ ತನ್ನ ಬಾಯಿ ತೆರೆದು ನೀರನ್ನು ಕುಡಿಯಿತು. ಅದರ ಮುದ್ದಾದ ಮುಖದ ಮೇಲೆ ಮಳೆ ಹನಿಗಳು ಜಾರಿ ಖುಷಿ ಕೊಟ್ಟವು. ನಾಲ್ಕನೇ ದಿನ ಸಮುದ್ರದಲ್ಲಿ ಒಂದು ದೊಡ್ಡ ಆಮೆ ಈಜುತ್ತಾ ಬಂತು. ಆಮೆ ಮಿನಿಯನ್ನು ನೋಡಿ, "ನೀನು ಧೈರ್ಯವಂತ ನಾಯಿ" ಎಂದು ಹೇಳಿತು. ಮಿನಿಗೆ ಸ್ವಲ್ಪ ಸಂತೋಷವಾಯಿತು. ಐದನೇ ದಿನ ದೂರದಲ್ಲಿ ಒಂದು ಹಕ್ಕಿ ಹಾರುತ್ತಿತ್ತು. ಮಿನಿ ತನ್ನ ಚಿಕ್ಕ ಗುಂಗಿನಿಂದ ಅದನ್ನು ನೋಡಿ ಕೂಗಿತು. ಹಕ್ಕಿ ಬಂದು ಮಿನಿಗೆ ಒಂದು ಸಣ್ಣ ಕಡ್ಡಿಯನ್ನು ಕೊಟ್ಟು ಹಾರಿಹೋಯಿತು. ಆರನೇ ದಿನ ಮಿನಿ ತನ್ನ ತೇಲುವ ಮರದ ಮೇಲೆ ಸೂರ್ಯಾಸ್ತವನ್ನು ನೋಡಿತು. ಅದು ತನ್ನ ಮಾಲೀಕರನ್ನು ನೆನಪಿಸಿಕೊಂಡು ಒಂಟಿಯಾಗಿ ಭಾವಿಸಿತು, ಆದರೆ ಆಶೆಯನ್ನು ಬಿಡಲಿಲ್ಲ. ಏಳನೇ ದಿನ, ಆ ದಿನ ಬೆಳಗ್ಗೆ ಒಂದು ದೊಡ್ಡ ಹಡಗು ದೂರದಲ್ಲಿ ಕಾಣಿಸಿತು. ಮಿನಿ ತನ್ನ ಎಲ್ಲ ಶಕ್ತಿಯಿಂದ ಕೂಗಿತು. ಹಡಗಿನ ಜನರು ಮಿನಿಯನ್ನು ಗುರುತಿಸಿ ಅದನ್ನು ರಕ್ಷಿಸಿದರು. ಮಿನಿ ಮತ್ತೆ ಸುರಕ್ಷಿತವಾಗಿ ತನ್ನ ಮಾಲೀಕರ ಬಳಿಗೆ ಮರಳಿತು. ಈ ರೀತಿ ಚಿಕ್ಕ ಮುದ್ದಾದ ಮಿನಿ ಸಮುದ್ರದ ಮಧ್ಯದಲ್ಲಿ ಏಳು ದಿನಗಳ ಕಾಲ ಧೈರ್ಯದಿಂದ ಬದುಕಿ ಎಲ್ಲರಿಗೂ ಒಂದು ಸ್ಫೂರ್ತಿಯ ಕಥೆಯಾಯಿತು.